Namma TV Mysuru ನ team ನನ್ನ ಜೊತೆ ಇಟ್ಕೊಂಡಿದೆ ಇಲ್ಲಿ, ಯಾಕೆ ವಾಕಿಂಗ್ ಮಾಡ್ತೀರಿ ಅನ್ನೋ ಥರ. ಮಾನಸಿಕ ಸ್ವಾಸ್ಥ್ಯವನ್ನು ಕಾಪಾಡಲಿಕ್ಕೆ ಮತ್ತು ಫಿಸಿಕಲ್ ಫಿಟ್ನೆಸ್ಗೆ. ಒಂದೇ ಕಡೆ ಇವಾಗ ಎಂಥ ಇದಾಗಿದೆ ಅಂದರೆ ಜಗತ್ತು ತುಂಬ ಫಾಸ್ಟ್ ಮೂವಿಂಗ್ ಇದಿದೆ. ಆಮೇಲೆ ಎಲ್ಲ ಯುವಕರು IT ಸೆಕ್ಟರ್ನಲ್ಲಿ ಕುಳ್ತಿರ್ತಾರೆ, 24 ಗಂಟೆನೂ ಆಲ್ಮೋಸ್ಟ್ ಅಲ್ಲಿ ಕುಳ್ತಿದ್ದಾರೆ ವರ್ಕ್ ಫ್ರಮ್ ಅಂತ. ಬ್ಯಾಕ್ ಸ್ಟ್ರೆಸ್ ಇರಲ್ಲ. ನೀವು ರಕ್ತ ಸಂಚಲನ ದೇಹಕ್ಕಾಗದೆ ಹೋದರೆ ಜಡಗಟ್ತಾ ಹೋಗ್ತದೆ, ಬ್ಲಡ್ ಸರ್ಕ್ಯುಲೇಷನ್ ಒಂಥರ ಕ್ಲಾಟ್ ಆಗ್ತಾ ಹೋಗ್ತದೆ. ಒಂದು ಮೈಂಡ್ಗೆ ನೀವು ಆ ರೀತಿ ಕೊಟ್ಟಾಗ ಶಾರ್ಪ್ ಕೂಡ ಆಗುತ್ತೆ ಮೈಂಡ್. ಹಾಗಾಗಿ ಒಂಥರ ಫಿಸಿಕಲ್ ಯೋಗ ಮತ್ತು ಈ ಥರ ಎಕ್ಸಸೈಸ್ಗಳು ಮಾಡ್ತಾರೆ. ಇದರಿಂದ ಏನು ದೊಡ್ಡ ಆಯುಸ್ಸು ದೊಡ್ಡದಾಗುತ್ತೆ ಅಂತಲ್ಲ, ಅಂದರೆ ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ಇದು ಒಂದು ಒಳ್ಳೆ ಇದದು. ಅಂದರೆ ಒಂದು ಕಡೆ ನಿಮಗೆ ಗೊತ್ತಿದೆಯಲ್ಲ, ನಮ್ಮಲ್ಲೇ ಇದೆ, ಒಂದು ಕಡೆ ನಿಂತ ಇದೇನಾಗುತ್ತದು ಸಾಯ್ತಾ ಹೋಗುತ್ತದು. ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ ಅಂತ ಹೇಳ್ತೀವಿ. ಅಂದರೆ ಸ್ಥಾವರ ಅಂದರೆ ಒಂದೇ ಕಡೆ. ಇವಾಗ ಒಂದು ಸರಿ ವಾಕ್ ಶುರು ಮಾಡಿದ್ರೆ ಬಾಡಿ ಹೀಟ್ ಆಗ್ಲಿಕ್ಕೆ ಶುರು ಆಗುತ್ತಲ್ಲ, ಇದೇನು ಅಲ್ಲ, ಇದೇನು ಅಲ್ಲ. ಇವಾಗ ಯಾಕೆ ಇದು ಗುಡ್ಡಗಾಡು ಮತ್ತು ಇವೆಲ್ಲ ಇರ್ತವಲ್ಲ, ಅಲ್ಲಿ ಯಾಕೆ ಜನಗಳು ಅಷ್ಟು ಆರೋಗ್ಯವಾಗಿದ್ದಾರೆ? ಕ್ಲೈಮೇಟ್ ಇವಾಗ ನಿಮ್ಗೆ ಯಾವುದೇ ಒಂದು ಬೆಟ್ಟಗಾಡು ಜಾಗ ನೋಡಿದ್ರೆ ಹತ್ತಲೇಬೇಕು ಅವರು, ಓಡಾಡಲೇಬೇಕು ಅವ್ರು. ಯಾಕಂದರೆ ನೀವು ಮೇಲಿಂದ ಕೆಳಗಡೆ ಇರಲೇಬೇಕು ನೀರಿಗೆ, ಆ ಥರ ಒಂದಿದೆ. ಇಲ್ಲಿ ನಗರಗಳಲ್ಲಿ ಏನಿತ್ತು ಆ ಥರ ನಿಮಗೇನು ಇಲ್ಲ, ಕಣಿವೆಗಳಿಲ್ಲ. ಇಲ್ಲಾಂದರೆ ಬರೀ ಪಿಕ್ನಿಕ್ ಹೋಗ್ಬೇಕು, ನೀವೆಲ್ಲೋ ಜೋಗ್ ಫಾಲ್ಗೆ ಹೋಗ್ಬೇಕು, ಇಲ್ಲ ಚಾಮುಂಡಿ ಬೆಟ್ಟ. ಚಾಮುಂಡಿ ಬೆಟ್ಟ ತುಂಬ ದೂರನೇ, ಹತ್ತಿಳಿದ್ರೆ ದೊಡ್ಡ ಎಕ್ಸಸೈಸೇ ಅದು. ಇವಾಗ ದೇವರ ಹೆಸ್ರಿನಲ್ಲಿ ಹೋದ್ರು ಕೂಡ ಎಕ್ಸಸೈಸೇ ಮಾಡ್ತಾ ಇರ್ತಾರೆ ಅವರು. ಆದರೆ ಕಾರಲ್ಲಿ ಹೋಗ್ಬಿಟ್ರೆ ಎಲ್ಲಾಗುತ್ತದು? ಇವಾಗ ತಿರುಪತಿಯಲ್ಲಿ ಯಾಕೆ ಮೆಟ್ಲು ಹತ್ಕೊಂಡು ಹೋಗ್ತಾರೆ? ಸೊ ಅದೊಂದು ನಿಮ್ಗೆ ಏನಾಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಇದಾದಾಗ ಎಲ್ಲ ದೇಹದ ಪಾರ್ಟ್ಸ್ಗಳೆಲ್ಲ ಆಕ್ಟಿವೇಟ್ ಆಗ್ತವೆ. ಹಾಗಾಗಿ ಆರೋಗ್ಯದ ಒಂದು ಗುಟ್ಟೇನೆಂದರೆ, ಎಲ್ಲ ವಿಜ್ಞಾನವನ್ನು ಹೇಳೋದೇನೆಂದರೆ ಚಲನಶೀಲವಾಗಿರಬೇಕು ದೇಹ ಅನ್ನೋ ಥರ. ಹಾಗಾಗಿ ಇದು ಒಂಥರ ಎಕ್ಸಸೈಸ್ ಹೆವಿ ಮಾಡಿದ್ರು ಡೇಂಜರಸ್ಸೇ.
ಅಲ್ಲ ಸರ್, ಬೆಳ್ಳಂ ಬೆಳಗ್ಗೆ ಮಾಡೋದ್ರಿಂದ ಮನಸ್ಸಿಗೆ ಮತ್ತೆ ಪ್ರತಿನಿತ್ಯ ಎಷ್ಟು ಉಲ್ಲಾಸ ಇರುತ್ತೆ ಅಂತ.
ಹೌದು, ನೆಮ್ಮದಿ, ಶಾಂತಿ. ಈಗ ನೋಡಿ, ಈಗ ಆ್ಯಕ್ಚುಲಿ ಈಗ ನಾನು ಒಂದು 1 ಅವರ್ ವಿಪಸನ ಮಾಡಿ ಬಂದಿತ್ತು, ನಾನು ಮೆಡಿಟೇಷನ್ ಮಾಡಿ ಬಂದಿತ್ತು. 2 ಅವರ್ಸ್ ಕೂತ್ಕೊಳ್ತೀನಿ ನಾನು. ಅನ್ನಿಸ್ತಿತ್ತು ಒಂದ್ಸರಿ ಕುಕ್ಕರಳ್ಳಿ ಕೆರೆ ನೋಡೋಣ ಅಂತ. ನೀವು ಸಿಕ್ಕಿದ್ರಿ ನನಗೆ, ನನಗೆ ಅದೃಷ್ಟ ಇದು. ಯೂಶಲಿ ನಾನು ಯಾಕೆ ಬರಲ್ಲ ಅಂದ್ರೆ ತುಂಬ ಗೆಳೆಯರು ಸಿಗ್ತಾ ಇರ್ತಾರೆ, ಮಾತಾಡೋಕೆ ಹೇಳಿದ್ರೆ ವಾಕ್ ಮಾಡೋಕ್ಕಾಗಲ್ಲ, ಅರ್ಥ ಆಯ್ತಾ? ಸೊ ಇಲ್ಲಿ ನೋಡಿ ಎಲ್ಲ ಥರದ ಇವರು ಇದ್ದಾರೆ, ಎಲ್ಲ ವಯೋವೃದ್ಧರು ಇದ್ದಾರೆ ಇಲ್ಲಿ, ಯುವಕರಿಂದ ಹಿಡಿದು ಎಲ್ಲ. ಅದು ಒಂಥರ ಒಂದು ಕಲ್ಚರ್ ಅದು. ಅಂದರೆ ಬಾಡಿಯನ್ನು ನಮಗೆ ನಾವು, ನೀವು ಡಾಕ್ಟ್ರನ್ನ ಅವಾಯ್ಡ್ ಮಾಡ್ಬೇಕಂದ್ರೆ ನಿಮ್ಮ ದೇಹವನ್ನು ನೀವೇ ನೋಡೋಂಗಾಗಬೇಕು. ಆ ನೋಡೋಂಗಾಗಬೇಕಾದ್ರೆ ಏನು ಬೇಕದು, ಮೈಂಡು ಶಾರ್ಪ್ ಆಗಿರಬೇಕು. ಮೈಂಡ್ ಶಾರ್ಪ್ ಆಗೋದು ಯಾವಾಗ? ಚಟುವಟಿಕೆ ಇದ್ದಾಗ. ಯಾಕಂದ್ರೆ ಅದು ತುಂಬ ಚಂಚಲ ಇರ್ತದೆ, ಒಂದು ಆಲೋಚನೆ ಮಾಡಿದ್ರೆ ನೂರಾರು ಕಡೆ ಹೋಗುತ್ತೆ. ಅದನ್ನು ಏಕಾಗ್ರತೆಗೊಳಿಸ್ಬೇಕಾದ್ರೆ ಈ ಥರದ ವಾಕ್ ಏನು ಮಾಡ್ತದೆ ನಿಮಗೆ, ಶಾರ್ಪನ್ ಮಾಡುತ್ತೆ. ಅಂದರೆ ನಿಮ್ಗೆ ಏನು ಕೆಲಸ ಮಾಡ್ತಿರೋದು ಫೋಕಸ್ ಆಗುತ್ತೆ ಅದು. ಹಾಗಾಗಿ ಒಂದು ಬೆಳಿಗ್ಗೆ ಒಂದು ಮಾರ್ನಿಂಗ್ ವಾಕ್ ಇದ್ದಾಗ ಏನಾಗುತ್ತೆ, ನೀವು ಬಿಸಿಲು ಬಂದಮೇಲೆ ಅಷ್ಟಿದಾಗಲ್ಲ. ಮೊದಲೇ ಇದು ಈಗ ನೋಡಿ ಬಾಡಿ ಹೀಟ್ ಆಗುತ್ತೆ. ಒಂದು ಸರಿ ನೀವು ವಾಕ್ ಮಾಡ್ದಂದರೆ ಬಿಸಿ ಬರುತ್ತೆ, ಅದು ಚಳಿ ಗಿಳಿ ಏನೂ ಬರಲ್ಲ.
ಅರ್ಥ ಆಯ್ತಾ? ಒಂಥರ ನಿಮ್ಗೆ ಏನೆಲ್ಲ ಇದ್ದಾವೆ ರೋಗಗಳಂತ ಇದೆ, ಇದನ್ನು ಒಂದು ಸ್ವಲ್ಪ ನಿರ್ಮೂಲನ ಮಾಡ್ತದೆ ಇದು ಚಟುವಟಿಕೆಯಿಂದ.
ಹ್ಞೂ
ಸೊ ಹಾಗಾಗಿ ಎಲ್ಲರೂ ವಾಕ್ ಮಾಡ್ತಾರೆ. ಆಮೇಲೆ ವಿಜ್ಞಾನವು ಹೇಳುತ್ತೆ, ಒಂದು ಸ್ವಲ್ಪ ಎಲ್ಲೂ ನಿಲ್ಲಬೇಡಿ, ಜಾಗಿಂಗು ಮಾಡಿದ್ರು ಒಂದು ಸ್ವಲ್ಪ ಜಸ್ಟ್ ವಾಕ್ ಮಾಡಿದ್ರೆ ಸಾಕು, ಒಂದು 2 ಕಿಲೋಮೀಟ್ರ್ ಇಲ್ಲ 4 ಕಿಲೋಮೀಟ್ರ್ ಮಾಡಿದ್ರೆ ಸಾಕು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಹಳ್ಳಿಗಳಲ್ಲಿ ಏನು ಜನಗಳಿಗೆ ಹೇಳ್ಬೇಕಲ್ಲ, ದಿನ ವಾಕಿಂಗೇ ಮಾಡ್ತಾ ಇರ್ತಾರೆ ರೈತರು ಹೊಲಗಳಲ್ಲಿ.
ರೈಟ್.
ಶ್ರಮ, ಫಿಸಿಕಲ್ ಶ್ರಮ ಎಲ್ಲಿ ಇರೋಲ್ಲ, ಅದೇನಾಗುತ್ತೆ, ಐಡಲ್ ಆಗುತ್ತೆ, ಮೈಂಡ್ ಆ್ಯಂಡ್ ಬಾಡಿ ಆಲೋಚನೆ ಮಾಡಲ್ಲ. ಸೊ ಇದರಿಂದ ಏನಾಗುತ್ತೆ, ಒಂದು ಚಲನಶೀಲವಾಗುತ್ತೆ ಮೈಂಡ್ ಅನ್ನೋದು. ಅದಕ್ಕೆಲ್ಲ ವಾಕ್ ಮಾಡ್ತಾರೆ. ನಾನು ಮಾಡ್ತಾ ಇರೋದು ಅದಕ್ಕೆ ಅಂದರೆ ಒಂಚೂರು ಕೂತಾ ಇರ್ತೀವಿ ಯಾವಾಗೂ ಅಲ್ವಾ.
ತಮ್ಮ ಹೆಸರು ಸರ್? ಹ್ಞೂ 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 ಹ್ಞೂ
ಇವಾಗ ಯುವಕರಿಗಿನ್ನ ಹೆಚ್ಚು ಹಿರಿಯರು ಇಲ್ಲಿ ಇರ್ತಾರೆ ನೋಡಿ ನೀವು, ತುಂಬ ಮಂದಿ 60+ ಇರ್ತಾರೆ ತುಂಬ ಮಂದಿ.
ಹ್ಞೂ ಹ್ಞೂ
ಒಂದು ಅದು ಆ ಗುಟ್ಟೆ ಅದು, ಅವರು ಅಷ್ಟೊಂದು ಇರ್ತಾರೆ ಅಂದರೆ will power ಅದು.
ಹ್ಞೂ ಹ್ಞೂ ಹ್ಞೂ
ಇವಾಗ ನೀವು ನಿಮ್ಮ ಆಯುಸ್ಸನ್ನ ನೀವೇ ನಿರ್ಧರಿಸ್ಬೋದು ಪಾಸಿಟಿವ್ ಥಿಂಕಿಂಗಿಂದ.
ಹ್ಞೂ ಹ್ಞೂ
ಇವಾಗ ನೀವು 90 ವರ್ಷ ಬದುಕ್ತೀರಿ ಅಂದರೆ ಖಂಡಿತ 90 ವರ್ಷ ಬದುಕ್ತೀರಿ. ಡೈಲಿ ಹೇಳ್ಬೇಕಾದ್ರೆ ನೀವು I am going to ಅಂದರೆ ನೀವು ಅಯ್ಯೋ ನಾನು ಈಗ ಸಾಯ್ತೀನಿ ಸಾಯ್ತೀನಿ ಅಂತ ಹೇಳಿದ್ರೆ ಅದು ಧ್ಯಾನ ಮಾಡ್ದಂಗೆ ಅದು ಹತ್ರಕ್ಕೆ ಬರ್ತದೆ ಅದು.
ಹ್ಞೂ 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 ಹ್ಞೂ
ಅಂದರೆ ನೀವು ಏನು ಮನಸ್ಸಿನಲ್ಲಿ ಯೋಚನೆ ಮಾಡ್ತೀರೋ ಅದಾಗುತ್ತದು.
ಅಂದರೆ ಮೆಂಟಲಿ ಸ್ಟ್ರಾಂಗ್ ಇರಬೇಕು ಅಂತ ಈ ಥರ ಒಂದು.
ಸ್ಟ್ರಾಂಗ್ ಇರಬೇಕಂದ್ರೆ ಇವೆಲ್ಲ ಬೇಕಾಗ್ತದೆ, ಹೌದಲ್ವಾ? ಇವಾಗೆಲ್ಲ ನೀವು ನೋಡಿದ ತಕ್ಷಣ ಎತ್ತರ ಇದು ಅಯ್ಯೋ ಯಾರು ಹತ್ತುತ್ತಾರೆ ಅಂದರೆ ಮುಗ್ದಾಯ್ತಾ.
ಹ್ಞೂ
ನೀವು ಮೊದಲೇ ಮಾನಸಿಕವಾಗಿ ಏನಾದರೂ ವಿಡ್ರಾ ಮಾಡ್ಕೊಂಬಿಟ್ರಿ, ನೀವು ಚಾಲೆಂಜಸ್ ತಗೊಳ್ಳಲ್ಲ. ಇದು ಚಾಲೆಂಜಸ್ ತಗೊಳ್ಳೋಕೆ ಇದಾಗುತ್ತೆ.
ಹ್ಞೂ
ಜಾಗಿಂಗ್ ಆಗ್ಬೋದು, ಈ ಥರ ವಾಕಿಂಗ್ ಆಗ್ಬೋದು. ಮೈಂಡನ್ನು ಅದು ಲೀಡ್ ಮಾಡದೇ ಇರೋದಕ್ಕೆ ನಮ್ಮ ಇದಕ್ಕೆ ದೇಹದ ಮನಸ್ಸು ಹೇಳ್ದಂಗೆ ದೇಹ ಕೇಳುತ್ತೆ, ಹೌದಲ್ವಾ?
ಹ್ಞೂ
ಇವಾಗ ನಾನು ಡಿಸೈಡ್ ಮಾಡಿದೆ I should walk today ಅನ್ನೋ ಥರ ಮನಸ್ಸು ಮಾಡಿದ್ದು ಬಂದಿತ್ತು ನಾನು.
ಹ್ಞೂ
ಏ ಬೇಡ, ಇಲ್ಲೇ ಕುತ್ಕೊಂಡು ಇಲ್ಲೇ ಸುತ್ತಾಡೋಣ ಅಂದರೆ ಮೈಂಡು ಕೂಡ ಏನಂದರೆ ಅದು ನಮ್ಮನ್ನು ಕಂಟ್ರೋಲ್ ಮಾಡುತ್ತೆ, ದೇಹವನ್ನು ಕಂಟ್ರೋಲ್ ಮಾಡುತ್ತೆ. ದೇಹ ಕಂಟ್ರೋಲ್ ಮಾಡಿದಾಗ ಏನಾಗುತ್ತೆ, ಲೇಸಿನೆಸ್ ಬರ್ತದೆ, ಲೆಥಾರ್ಜಿಕ್ನೆಸ್ ಬರ್ತದೆ.
ಹ್ಞೂ ಹ್ಞೂ
ಸೊ ಈಗ ಇಡೀ ವರ್ಕ್ ಏನಾಗಿದೆ ಅಂದರೆ ಒಂದೇ ಕಡೆ ಕುಳಿತು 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 ಲೆಥಾರ್ಜಿಕ್ನೆಸ್ ಶುರು ಆಗ್ತದೆ. ಅದಕ್ಕೆ ಪಾಪ ಏನೇನೋ ಯೋಗಗಳು ಮಾಡ್ತಾ ಇರ್ತಾರೆ, ಟಿಪ್ಸ್ಗಳು ಕೊಡ್ತಾ ಇರ್ತಾರೆ. ಆರೋಗ್ಯವೇ ದೊಡ್ಡ ಬಿಸ್ನೆಸ್ ಈಗ ಜಗತ್ತಿನಲ್ಲಿ.
ಹ್ಞೂ
ಆರೋಗ್ಯ ಬಗ್ಗೆ ಅಂದರೆ ನೀವು ಈ ಥರದ ಒಂದು ಚಟುವಟಿಕೆ ಮಾಡಿದ್ರೆ ಸಾಕಂತ ಕಾಣುತ್ತೆ ನನಗನ್ಸುತ್ತೆ.
ತಮ್ಮ ಹೆಸರು ಸರ್?
ನಾನು ಬಸವಲಿಂಗಯ್ಯ ಅಂತ, ರಂಗ.